ಯಾಕೆ ಆ ಆ ಟೈಮಲ್ಲಿ ಮಾಡಲಿಲ್ಲ? ಸಬ್ ಇನ್ಸ್ಪೆಕ್ಟರ್ಸ್ದು ಆಯ್ತಲ್ಲ ನೇಮಕಾತಿ, ಆ ಟೈಮಲ್ಲಿ ಇ ಡಿ ಅವ್ರಿಗೆ ನಿದ್ದೆ ಮಾಡ್ತಿದ್ರಾ? ಏನಾಗ್ಬಿಟ್ಟಿದೆ ಅಂತ ಇವತ್ತು ಕೋಮುಲಲ್ಲಿ ಕೊಚಿಮುಲಲ್ಲಿ ಈ ರೀತಿಯಾಗಿ ಇವರು ದ್ವೇಷದ ರಾಜಕಾರಣ ಮಾಡ್ತಕ್ಕಂಥದ್ದು ಏನಾಗ್ಬಿಟ್ಟಿದೆ ಅಂತ. ಯಾಕಂದ್ರೆ ಇದು ಭವಿಷ್ಯ ಎಲ್ಲೋ ಒಂದು ಕಡೆ ಬಿ ಜೆ ಪಿಯವರ ಎದುರಿಸ್ತಕ್ಕಂಥ ಏನೋ ಒಂದು ಪ್ರವೃತ್ತಿ ಇದೆ ರಾಜಕಾರಣದಲ್ಲಿ, ಎಲ್ಲರನ್ನ ಎದುರಿಸ್ಬೋದು ಅಂತಕ್ಕಂಥ ಪ್ರವೃತ್ತಿ ಇದೆ, ಅದನ್ನ ಮುಂದುವರೆದ ಭಾಗ ಇದೆ ಅಷ್ಟೇ. ಅದರಿಂದ ಇದನ್ನ ಇದನ್ನೆಲ್ಲ ಎದುರಿಸ್ತಕ್ಕಂಥದ್ದಕ್ಕೆ ಎಲ್ಲರೂ ತಯಾರಿರ್ತಾರೆ. ಅದರಿಂದ ಇದಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡುವಂಥ ಅವಶ್ಯಕತೆ ಇಲ್ಲ. ನಾವು ನೋಡಿ, ವಿಭಜನೆ ಆಗಲೇಬೇಕು ಅಂತಕ್ಕಂಥದ್ದು ವ್ಯವಸ್ಥಿತವಾಗಿ ಕಾನೂನು ರೀತಿಯಲ್ಲಿ ಇದನ್ನ ವಿಭಜನೆ ಆಗಬೇಕು ಅಂತಕ್ಕಂಥದ್ದು ಇದೆ. ಈಗ ನೋಡಿ, ಇಲ್ಲಿ ಇಲ್ಲಿ ಪ್ಯಾಕಿಂಗ್ ಮಾಡ್ತಕ್ಕಂಥದ್ದು, ಈಗ ಏನು ನಮ್ಮ ಸ್ಯಾಚೆಟ್ಸ್ ಮಾಡುವಂಥದ್ದಕ್ಕೆ ಇಲ್ಲಿ ಅವಕಾಶ ಇಲ್ಲ, ಅರ್ಥ ಆಯ್ತಲ್ಲ. ಈಗ ಅದಕ್ಕೆ ಅವರು ಐವತ್ತು ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಹೇಳಿದರು ನಮ್ಮ ಕೊಚಿಮುಲ್ ಅವರು. ಇಲ್ಲಿ ಇನ್ನೂ ಅವ್ರಿಗೆ ಒಂದು ಹತ್ತು ಎಕರೆ ಜಾಗನೂ ಕೇಳಿದ್ದಾರೆ, ಹತ್ತು ಎಕರೆ ಬೇಕು ಇನ್ನೂ ಹೆಚ್ಚುವರಿಯಾಗಿ ನಮಗೆ ಅಂತ. ಅದೆಲ್ಲ ಆದಾಗ ನಾವು ವಿಭಜನೆ ಆದಾಗ ನಾವು ಇಲ್ಲಿ ನಾವು ಪ್ಯಾಕೆಟ್ಸ್ ಮಾಡಿ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಭಾಗದ ಜನರಿಗೆ ಪ್ಯಾಕ್ಡ್ ಏನೋ ಕೊಡೋ ಮಿಲ್ಕ್ ಹಾಲು ಕೊಡೋಂಥದ್ದಕ್ಕೆ ಅವಕಾಶ ಆಗ್ತಿತ್ತು. ಇವೆಲ್ಲ ಕೆಲವೆಲ್ಲ ತಯಾರಿ ಮಾಡ್ತಾ ಇದ್ವಿ. ಸುಮ್ಮನೆ ಏಕಾಏಕಿ ಯಾರಿಗೂ ಅಧಿಕಾರ ಕೊಡಬೇಕು ಮಾಡಬೇಕು, ವಿಭಜನೆ ಮಾಡಿದ್ರೆ ರಾಜಕೀಯ ಲಾಭ ಆಗುತ್ತೆ ಅನ್ನೋವಂಥ ಲೆಕ್ಕಾಚಾರದಲ್ಲಿ ನಾವು ಯೋಚನೆ ಮಾಡ್ತಿಲ್ಲ. ಒಂದು ಅರ್ಥಪೂರ್ಣವಾಗಿ ಅದೇ ಒಂದು ವಿಭಾಗ ಭಾಗ ಆದಂಥ ಒಂದು ಕುಟುಂಬದಲ್ಲೇ ಭಾಗಗಳಾಗಬೇಕಾದ್ರೆ ಎಷ್ಟು ಅದಕ್ಕೆ ರೂಪುರೇಷೆಗಳು ಏನೇನು ರೀತಿ ಅರ್ಥ ಮಾಡ್ಕೋಬೇಕು, ನಾವು ವ್ಯವಸ್ಥಿತವಾಗಿ ಮಾಡ್ತೀವಿ, ಗೊಂದಲಕ್ಕೆ ಅವಕಾಶ ಇಲ್ಲ, ಆ ರೀತಿ ಮಾಡುವಂಥದ್ದಿದೆ. ಅದನ್ನೆಲ್ಲ ನಾವು ಒಂದು ವ್ಯವಸ್ಥಿತವಾಗಿ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಏನು ತರಾತುರಿಯಾಗಿ ಮಾಡಿದ್ರು ಅದನ್ನು ರದ್ದು ಮಾಡಿರ್ತಕ್ಕಂಥದ್ದಾಗಿದೆ. ನ್ಯಾಯಾಲಯದಲ್ಲಿ ಅದಕ್ಕೆ ಇದಾಗಿದೆ. ಅದರಿಂದ ಮುಂದಿನ ದಿನಗಳಲ್ಲಿ ಇದನ್ನು ವ್ಯವಸ್ಥಿತವಾಗಿ ಮಾಡುವಂಥ ಕೆಲಸ ಮಾಡ್ತೀವಿ.